ನಮಸ್ತೆ ಸ್ನೇಹಿತರೆ, ಈ ದಿನ sevasindu ಮೂಲಕ ಲಾಗಿನ್ ಆಗಿ ನಿಮ್ಮ ಮೊಬೈಲ್ ಮೂಲಕ Police verification certificate ಡೌನ್ಲೋಡ್ ಮಾಡಿಕೊಳ್ಳುವ ವಿಧಾನವನ್ನು ನೋಡೋಣ. ಕ್ರೋಮ್ ಬ್ರೌಸರ್ ಓಪನ್ ಮಾಡಿ Sevasindu Service plus login ಅಂತ ಹೊಡೆದರೆ ಈ ರೀತಿ ನಿಮಗೆ ವೆಬ್ಸೈಟ್ ತೋರಿಸುತ್ತೆ. ಇದರಲ್ಲಿ ಮೊದಲನೇದಾಗಿ ಲಾಗಿನ್ I D enter ಮಾಡಿ, ನಂತರ ನಿಮ್ಮ ಒ ಟಿ ಪಿ ಅಥವಾ ಪಾಸ್ವರ್ಡನ್ನು ಎಂಟರ್ ಮಾಡಿ, ಕ್ಯಾಪ್ಚಾ ಎಂಟರ್ ಮಾಡಿ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟಾಗ ಈ ರೀತಿ ಕಾಣಿಸುತ್ತೆ ವೆಬ್ಸೈಟು. ಇದರಲ್ಲಿ ನೀವು ಮೊದಲನೇದಾಗಿ ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ ಕಾಣಿಸ್ತಾ ಇದೆ ನೋಡಿ, ಮೊದಲು ಮೆನು ಕೆಳಗಡೆ ಮೂರನೇದು, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಕಾಣಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಈ ರೀತಿಯಾಗಿ ಫ್ರಮ್ ಡೇಟ್ ಕೊಡಿ, ಯಾವ ದಿನಾಂಕ ನೀವು ಅಪ್ಲೈ ಮಾಡಿದ್ರು ಆ ಡೇಟ್ನ ಸೆಲೆಕ್ಟ್ ಮಾಡಿ. ನಂತರ ಟು ಡೇಟ್ ಅಪ್ ಟು ದಿನಾಂಕ, ಯಾವ ದಿನಾಂಕ ನೀವು ಡೌನ್ಲೋಡ್ ಮಾಡ್ತಾಯಿದ್ದೀರ ಆ ದಿನಾಂಕ ಕೊಟ್ಟು reference I D, reference number ಕೊಡ್ ಕೊಟ್ಟಿರ್ತಾರೆ ಅಪ್ಲಿಕೇಶನಲ್ಲಿ, ಅಕ್ನಾಲೇಜ್ಮೆಂಟಲ್ಲಿರುತ್ತೆ, ಪಿ ಒ ಏಯ್ಟ್ ಜೀರೋ ಅಂತ ಸಮಥಿಂಗ್ ಇರುತ್ತೆ. ಅದನ್ನು ಹಾಕ್ಬಿಟ್ಟು ಗೆಟ್ ಡಾಟದ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿ ಡೀಟೇಲ್ಸ್ ಎಲ್ಲ ಕಾಣಿಸುತ್ತೆ, ನೋಡ್ಬೋದು. ಮೊದಲನೇ ಕಾಲಮಲ್ಲಿ police verification certificate for job verification, ಉದ್ಯೋಗ ಪರಿಶೀಲನೆಗಾಗಿ ಪೊಲೀಸ್ ಪರಿಶೀಲನಾ ಪ್ರಮಾಣ ಪತ್ರ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು ಮೇಲೆ ಕರೆಂಟ್ ಸ್ಟೇಟಸ್ ಡಿಲಿವರ್ಡ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಡಿಲಿವರ್ಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಕಾಣಿಸುತ್ತೆ. ನಾಲ್ಕನೇ ಕಾಲಮಲ್ಲಿ ಸಿಗ್ನೇಚರ್ ಬೈ ವೆರಿಫೈಡ್ ಅಥಾರಿಟಿ ಅಂತಿದೆ ನೋಡಿ, ಅದರಲ್ಲಿ ಬ್ಲೂ ಕಲರಲ್ಲಿ ಕಾಣಿಸ್ತಾ ಇದೆ ನೋಡಿ ವೆರಿಫಿಕೇಷನ್ ಸರ್ಟಿಫಿಕೇಟ್ ಅಂತ. ಅದರ ಮೇಲೆ ನೀವು ಕ್ಲಿಕ್ ಮಾ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಆ ಪಿ ಡಿ ಎಫಲ್ಲಿ ನಿಮಗೆ ಬೇಕಾಗಿರುವ police job verification certificate download ಆಗುತ್ತೆ. ಅದನ್ನು ಪ್ರಿಂಟೌಟ್ ತಗೊಂಡು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗಾಗಿ ಯೂಸ್ ಮಾಡ್ಕೊಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನೆನೆಸ್ತಾ ತಿಳ್ಕೊತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.